ಎಲ್ರಿಗೂ ಜೈ ಭೀಮ್. ವಿರೋಧ ಪಕ್ಷ ನಾಯಕರಾದಂಥ ಶ್ರೀಮಾನ್ R ಅಶೋಕ್ ಅವರು ಬೆಂಗಳೂರಿಂದ ಮೈಸೂರುವರೆಗೂ ಪಾದಯಾತ್ರೆ ಮಾಡ್ತಾಯಿದ್ದಾರೆ. ಪಾದಯಾತ್ರೆ ಮಾಡ್ತಾಯಿದ್ರೆ ಸರಿ, ಆದರೆ ಅವ್ರ ಕ್ಷೇತ್ರದಲ್ಲಿ ಏನು ಕೆಲಸ ಆಗ್ತಾಯಿದೆ ಏನಿಲ್ಲ ಅಂತ ಏನಾದ್ರು ಗೊತ್ತಿದೆಯಾ? ಮತದಾರರು ಮತವನ್ನು ಕೊಟ್ಟಿದ್ದೇನಕ್ಕಂದರೆ ನಮ್ಮ ಕ್ಷೇತ್ರದಲ್ಲಿ ಏನು ತೊಂದರೆಗಳಿವೆ ಅದು ನಿವಾರಣೆ ಮಾಡೋಕ್ಕಂತೇಳಿ ಕೊಟ್ಟಿದ್ದು. ಆದರೆ ವಿರೋಧ ಪಕ್ಷ ಆ ನಾಯಕರಾದ ಮೇಲೆ ಅವರು ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಕಾಣ್ತಾನೇ ಇಲ್ಲ, ಬರೀ ಆ ಕಡೆ ಈ ಕಡೆ ಓಡಾಡ್ಕೊಂಡೇ ಇದ್ದಾರೆ. ವಿಧಾನಸೌಧದಲ್ಲಿ ಏನು ಮಾತಾಡ್ತಾ ಇದ್ದಾರೋ ಅವ್ರಿಗೆ ಅರ್ಥ ಆಗ್ತಾಯಿಲ್ಲ. ಜೊತೆಗೆ ಈಗ ಆಗಬೇಕಾಗಿರೋದು ಕೆಲಸ ಏನಂದರೆ, ಪದ್ಮನಾಭನಗರದಲ್ಲಿ ಕೆಲಸ ಮಾಡ್ತಿರುವಂಥ ಸ್ವಚ್ಛತಾ ಕಾರ್ಮಿಕರು ಅಂದರೆ ಆಟೋ ಚಾಲಕರು ಮತ್ತು ಸಹಾಯಕರಿಗೆ 4 ತಿಂಗಳಾಯಿತು ಸಂಬಳ ಬಂದು, ಸಂಬಳ ಕೊಡ್ಸೋಕ್ಕೆ ಆಗದೆ ಹೋದರೆ ನೀವು ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಮಾಡ್ಕೊಂಡು ಏನು ಮಾಡ್ತೀರಾ ವಿರೋಧ ಪಕ್ಷ ನಾಯಕರೇ? ಶ್ರೀಮಾನ್ R ಅಶೋಕ್ ಅವರೇ, ಬಂದು ನಿಮ್ಮ ಕ್ಷೇತ್ರದಲ್ಲಿ ಸ್ವಚ್ಛತೆ ಕೆಲಸ ಮಾಡ್ತಿರೋರು ನೋಡಿ, ಅವ್ರಿಗೆ ESI ಇಲ್ಲ, PF ಇಲ್ಲ, ಅವ್ರಿಗೆ ಸರಿಯಾಗಿ ಸಂಬಳ ಸಿಗ್ತಾ ಇಲ್ಲ. ಆದರೂ ಕೂಡ ನೀವು ಆರಾಮಾಗಿ ಊಟ ಮಾಡಿಕೊಂಡು ಮಜವಾಗಿ ಆರಾಮಾಗಿ ಓಡಾಡ್ಕೊಂಡು ಇದ್ದೀರ. ನಿಮ್ಮ ಕ್ಷೇತ್ರದಲ್ಲಿ ಏನಾಗ್ತಿದೆ ಅದನ್ನು ಸರಿಪಡಿಸಿ. ನೀವು ಅವ್ರನ್ನ ಕಳ್ಳ ಅಂತೀರಾ, ಅವರು ನಿಮ್ಮನ್ನು ಕಳ್ಳ ಅಂತಾರೆ. ಬರೀ ನೀವು ಇಬ್ಬರು 420 ಕೆಲಸ ಮಾಡಿಕೊಂಡು ಕ್ಷೇತ್ರದಲ್ಲಿ ಇರುವಂಥ ಜನರಿಗೆ ಸೇವೆ ಮಾಡಿದ್ದೀರಾ, ಉಡಾಫೆ ಮಾತುಗಳನ್ನ ಮಾತಾಡಿಕೊಂಡು ಓಡಾಡ್ಕೊಂಡಿದ್ದೀರಾ. ಇದು ವಿರೋಧ ಪಕ್ಷ ನಾಯಕರಿಗೆ ಶೋಭೆ ತರುವಂಥ ಕೆಲಸ ಅಲ್ಲ. ಅಲ್ಲಿ ಸ್ವಚ್ಛತಾ ಕೆಲಸ ಮಾಡ್ತಿರುವಂಥ 181ನೇ ವಾರ್ಡಲ್ಲಿ ಕಾರ್ಮಿಕರಿಗೆ, ಆಟೋ ಚಾಲಕರು ಮತ್ತು ಸಹಾಯಕರಿಗೆ ಸಂಬಳ ಇಲ್ಲದೆ ತುಂಬ ಸಫರ್ ಆಗ್ತಾ ಇದ್ದಾರೆ. ESI ಇಲ್ಲ, PF ಇಲ್ಲ, ಆಮೇಲೆ ಅವರಿಗೆ ಬ್ಯಾಂಕ್ ಅಕೌಂಟ್ಗೆ ಅಮೌಂಟು ಬರ್ತಾ ಇಲ್ಲ, ಅವ್ರಿಗೆ ಕೈಗೆ ಕೊಡ್ತಾ ಇದ್ದಾರೆ. ಅಂದರೆ ನೀವು ವಿರೋಧ ಪಕ್ಷ ನಾಯಕರಾಗಿ ಅಲ್ಲಿ ಆ ಕ್ಷೇತ್ರದ MLA ಆಗಿ ಏನು ಪ್ರಯೋಜನ ನೀವೇ ಹೇಳಿ. ಊರವ್ರದೆಲ್ಲ ತಲೆಗೆ ಹಾಕ್ಕೊಂಡು ಓಡಾಡ್ತಾ ಇದ್ದೀರಲ್ಲ, ನಿಮ್ಮ ಕ್ಷೇತ್ರದಲ್ಲಿ ಇರುವಂಥ ಸಮಸ್ಯೆಗಳನ್ನ ಮೊದಲು ತಿಳ್ಕೊಳ್ಳಿ. ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರುವಂಥ ಪೌರ ಕಾರ್ಮಿಕರ ಸಮಸ್ಯೆ ಏನಿದೆ, ಆಟೋ ಚಾಲಕರ ಸಮಸ್ಯೆ ಏನಿದೆ, ಇದ್ರ ಬಗ್ಗೆ ಗಮನ ಕೊಡಿ. ಜೊತೆಗೆ ನಾನು DK Shivakumar ಅವ್ರಿಗೊಂದು ಮಾತು ಹೇಳ್ತೀನಿ. DK Shivakumar ಅವರೇ.